shidlaghatta ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವ್ಯಾಪ್ತಿಯಲ್ಲಿ ನಾವು ಇವತ್ತು 18ನೇ ತಾರೀಕು ಅಕ್ಟೋಬರ್ ಮಾಹೆಯಲ್ಲಿ ನಾವು ಈ ಒಂದು ದೀಪ ಸಂಜೀವಿನಿ ಪ್ರೋಗ್ರಾಮ್ ಮತ್ತು ಮಾಸಿಕ ಸಂತೆಯನ್ನು ಮಾಡ್ತಾಯಿದ್ದೀವಿ. ಈ ಮಾಸಿಕ ಸಂತೆ ದಿವಸ ಇಲ್ಲಿ ಲೋಕಲ್ ಆಗಿ ಕೂಡ ಸಂತೆ ಇರೋದರಿಂದ, ಹೆಚ್ಚಿನ ಜನಸಂದಣಿ ಇರೋದರಿಂದ, ಇಲ್ಲಿ ಜನಗಳಿಗೆ ಸೋಮವಾರ ಮತ್ತು ಮಂಗಳವಾರ, ಬುಧವಾರ ಹಬ್ಬ ಇರೋದರಿಂದ ಅದರ ಪ್ರಯುಕ್ತವಾಗಿ ಜನಗಳಿಗೆ ದೀಪಗಳು ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಹಬ್ಬದ ವಸ್ತುಗಳನ್ನು ಮಾರಾಟ ಮಾಡೋ ಉದ್ದೇಶದಿಂದ ಈ ಒಂದು ದೀಪ ಸಂಜೀವಿನಿ ಮತ್ತು ಮಾಸಿಕ ಸಂತೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಸ್ವಸಹಾಯ ಗುಂಪುಗಳು, ಮಹಿಳೆಯರು ತಮ್ಮ ಮನೆಗಳಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಉತ್ಪನ್ನಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡೋದಕ್ಕೆ ಇಲ್ಲಿ ಅವಕಾಶ ಕಲ್ಪಿಸಲಾಗಿದ್ದು, ಇಲ್ಲಿ ಜನಗಳು ಉತ್ತಮ ರೀತಿಯಲ್ಲಿ ಖರೀದಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಹಬ್ಬದ ಸಂದರ್ಭದಲ್ಲಿ ಜನಗಳಿಗೆ ಬೇಕಾಗಿರ್ತಕ್ಕಂಥ ಉತ್ಪನ್ನಗಳು ಇಲ್ಲಿ ದೊರೆಯೋದ್ರಿಂದ ಮತ್ತು ದೀಪಾವಳಿ ಹಬ್ಬಕ್ಕೆ ವಿಶೇಷವಾಗಿ ದೀಪಗಳ ಅವಶ್ಯಕತೆ ಇರೋದ್ರಿಂದ ಮಣ್ಣಿನ ಹಣತೆಗಳನ್ನು ಅವರವರ ಮನೆಯ ಮುಂದೆ ಬೆಳಗಿಸೋದಕ್ಕೆ ದೀಪಾವಳಿ ಹಬ್ಬಕ್ಕೆ ಅವರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಮತ್ತು ಅವರಿಗೆ ಹಳ್ಳಿ ಜನಗಳು ತಯಾರಿಸ್ತಕ್ಕಂಥ ಒಂದು ಉತ್ಪನ್ನಗಳು ಜನಗಳಿಗೆ ಲಭ್ಯ ಆಗಲಿ, ಅವರು ಹಬ್ಬವನ್ನು ಸಂತೋಷಪೂರ್ವಕವಾಗಿ ಆಚರಿಸಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸಂತೆಯನ್ನು ಸಂಜೀವಿನಿ ಡೇ NRLM ಯೋಜನೆಯಿಂದ ಇದನ್ನು ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಹೆಚ್ಚಿನ ಜನ ಭಾಗವಹಿಸೋದ್ರ ಮುಖಾಂತರ ಇದನ್ನು ಪ್ರೋತ್ಸಾಹಿಸಬೇಕು ಮತ್ತು ಸ್ವಸಹಾಯ ಗುಂಪುಗಳ ಮಹಿಳೆಯರು ನಮ್ಮ ಅಕ್ಕ ತಂಗಿಯರು ಬಳಸಿ ಮಾಡ್ತಕ್ಕಂಥ ಉತ್ಪನ್ನಗಳನ್ನು ಖರೀದಿಸಿ ಅವರ ಆರ್ಥಿಕ ಅಭಿವೃದ್ಧಿಗೆ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಆಶಿಸ್ತಾ ನನ್ನ ಎರಡು ಮಾತು.
ಸರ್, ಸರ್ಕಾರದಿಂದ ಇವ್ರಿಗೆ ಏನು ಒಂದು ಅಭಿವೃದ್ಧಿಗೆ ಏನಾದರೂ ಒಂದು ಸವಲತ್ತುಗಳೇನಾದ್ರು ಕೊಡ್ತಿದೆ ಸರ್ಕಾರ ಇದ್ರ?
ಸರ್, ಇಲ್ಲಿ ಒಕ್ಕೂಟ ರಚನೆ ಮಾಡಿದ್ಮೇಲೆ ಅಲ್ಲಿ ಒಕ್ಕೂಟದ ವ್ಯಾಪ್ತಿಗೆ ಬಂದಿರುವಂತಹ ಎಲ್ಲ ಸ್ವಸಹಾಯ ಗುಂಪುಗಳಿಗೆ ನಾವು ಅವರ ಆದ್ಯತೆಗೆ ಅನುಸಾರವಾಗಿ ಮತ್ತು ಅವರಿಗೆ ಸಾಲ ಸೌಲಭ್ಯವನ್ನು ನೀಡ್ತೀವಿ. ಇಲ್ಲಿ ಸಮುದಾಯ ಬಂಡವಾಳ ನಿಧಿ ಅನ್ನುವಂಥದ್ದು ಮುಖ್ಯವಾದಂಥ ಒಂದು ಆದಾಯದ ಇದು ಆರ್ಥಿಕ ಚಟುವಟಿಕೆಗೆ ಕೊಡ್ತಕ್ಕಂಥ ಸಾಲ ರೂಪವಾಗಿದೆ. ಅದ್ರ ಜೊತೆಗೆ ನಾವು ಸ್ವಸಹಾಯ ಗುಂಪುಗಳಿಗೆ ಸುತ್ತು ನಿಧಿ ಕೊಡ್ತೀವಿ. ಜೊತೆಗೆ ಸ್ತ್ರೀ ಸಾಮರ್ಥ್ಯ ನಿಧಿ ಯೋಜನೆ ಅಂತ ಒಂದು ರಾಜ್ಯ ಸರ್ಕಾರದ ಒಂದು ಯೋಜನೆಯಲ್ಲಿ ಬಂದಿರತಕ್ಕಂಥ ದುಡ್ಡನ್ನು ಕೊಡ್ತೀವಿ. ಅವರಿಗೆ ಬ್ಯಾಂಕ್ ಲಿಂಕೇಜ್ ಮಾಡಿಸೋದ್ರ ಮುಖಾಂತರ ಅವರಿಗೆ ಹೆಚ್ಚಿನ ಒಂದು ಸಾಲ ಸೌಲಭ್ಯ ಸಿಗುವಂತೆ ಮಾಡ್ತೀವಿ. ಆಮೇಲೆ PMFME ಯೋಜನೆಯಲ್ಲಿ ಅವರಿಗೆ ಸಬ್ಸಿಡಿ ಮತ್ತು ಹೈಯರ್ ಎಂಡ್ ಆ್ಯಕ್ಟಿವಿಟಿಗಳು ಮತ್ತು 40,000 ರೂಪಾಯಿ ಅವರಿಗೆ ಸೀಡ್ ಮನಿ, ಬೀಜಧನ ಅನ್ನುವಂಥದ್ದು ಅಮೌಂಟನ್ನು ಕೂಡ ಕೊಡ್ತೀವಿ. ಜೊತೆಗೆ ಇವರಿಗೆ ಹೊಸ ಹೊಸದು ಏನಾದರೂ ಉತ್ಪನ್ನಗಳನ್ನು ಮಾಡಬೇಕು ಅಂತಂದ ಸಂದರ್ಭದಲ್ಲಿ ನಮ್ಮ ಕೆನರಾ ಬ್ಯಾಂಕ್ RCT ತರಬೇತಿ ಸಂಸ್ಥೆ ಚದಲಪುರ ಚಿಕ್ಕಬಳ್ಳಾಪುರದಲ್ಲಿದೆ. ಅಲ್ಲಿ ಇವರಿಗೆ ತರಬೇತಿಯನ್ನು ಕೂಡ ಆಯೋಜನೆ ಮಾಡ್ತೀವಿ. ಅವರು ಯಾವ ಟ್ರೇಡಲ್ಲಿ ಅವರು ತರಬೇತಿ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ, ಏನು ಮಾಡೋದಕ್ಕೆ ಆಸಕ್ತಿ ವಹಿಸ್ತಿರ್ತಾರೆ, ಅದನ್ನೆಲ್ಲನೂ ಕೂಡ ಕೊಡೋದಕ್ಕೆ ಅವಕಾಶ ಇದೆ.
ಸರ್, ಪ್ರಾಡಕ್ಟ್ಗಳು ತಯಾರಿಸ್ತಾರಲ್ಲ ಸರ್, ಅದು ಮಾರಾಟಕ್ಕೆ ಏನಾದರೂ ಬೇರೆ ವ್ಯವಸ್ಥೆ ಏನಾದರೂ ಮಾಡಿದ್ದಾರೆ?
ಸರ್, ಬೇರೆ ವ್ಯವಸ್ಥೆ ಅಂದರೆ ನಮ್ಮಲ್ಲಿ ಈಗ ಆನ್ಲೈನ್ ಮಾರ್ಕೆಟಿಂಗಿಗೆ ಪ್ರಯತ್ನ ಮಾಡ್ತಾಯಿದ್ದೀವಿ, ಅದು ಕೂಡ ಪ್ರೊಸೆಸ್ಸಲ್ಲಿದೆ. ಜೊತೆಗೆ ಈ ಸಂತೆಗಳು, ಮಾಸಿಕ ಸಂತೆಗಳು ಮತ್ತು ಮೇಳಗಳು, ಬೇರೆ ಬೇರೆ ಮೇಳಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮೇಳಗಳಿರ್ತವೆ. ಅವುಗಳಿಗೆಲ್ಲನೂ ಕೂಡ ಈ ಸ್ವಸಹಾಯ ಗುಂಪುಗಳನ್ನು ಕಳಿಸ್ತೀವಿ. ಕಳಿಸಿ ಅವರು ಅದನ್ನು ಅದರಲ್ಲಿ ಭಾಗವಹಿಸಿ ಅವರ ವಸ್ತುಗಳ ಮಾರಾಟ ಮತ್ತು ಪ್ರದರ್ಶನ, ಇಲ್ಲಿ ಮಾರಾಟದ ಜೊತೆಗೆ ಅವರು ಈಗ ನಮ್ಮ ದಿಬ್ಬೂರಹಳ್ಳಿನಲ್ಲಿ ಏನು ತಯಾರು ಮಾಡ್ತಾರೆ ಅದು ದೇಶಾದ್ಯಂತ ಗೊತ್ತಾಗಬೇಕು. ಆ ಉದ್ದೇಶದಿಂದ ಅವರಿಗೆ ಅಲ್ಲಿ ಕಳಿಸೋದಕ್ಕೆ ಎಲ್ಲ ಏರ್ಪಾಡು ಮಾಡ್ತೀವಿ. ಜೊತೆಗೆ ಒಂದು ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಯೋಜನಾ ನಿರ್ದೇಶಕರ ಒಂದು ಅಪ್ಪಣೆ ಇದ್ರ ಮೇರೆಗೆ ಸಹಕಾರ ಮತ್ತು ಸಹಯೋಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಒಂದೊಂದು ಮಾರಾಟ ಮಳಿಗೆಗಳನ್ನು ಸ್ವಸಹಾಯ ಗುಂಪುಗಳು ತಯಾರು ಮಾಡ್ತಕ್ಕಂಥ ಉತ್ಪನ್ನಗಳ ಮಾರಾಟ ಮಳಿಗೆಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಜಿಲ್ಲಾ ಆಡಳಿತ ಭವನದಲ್ಲಿ ಜಾಗ ಗುರುತಿಸಿದ್ದೀವಿ. ಆ ಜಾಗ ಫೈನಲ್ ಆಗಿದೆ, ಎಸ್ಟಿಮೇಷನ್ ಕೂಡ ಆಗ್ತಾ ಇದೆ. ಅದು ನಿರ್ಮಾಣ ಆದ ಕೂಡಲೇ ಎಲ್ಲ ತಾಲೂಕುಗಳಲ್ಲಿ ಕೂಡ ಮಾರಾಟ ಮಳಿಗೆಗಳನ್ನ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಗಾಯತ್ರಿ ಅಂತ, ಬಶೆಟ್ಟಳ್ಳಿ MBK ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಕ್ಕೂಟ ಬಂದು ಶ್ರೀ ವಿನಾಯಕ ಸಂಜೀವಿನಿ. ಅದರಲ್ಲಿ ನಾವು CF loan ತಗೊಂಡಿದ್ದೀವಿ. ಅದು CF loan ತಗೊಂಡು ಪ್ರಾಡಕ್ಟು ಮಾಡಿದ್ದೀವಿ. ಈ ಥರ ಧನಿಯಾ ಪುಡಿ ಮಾಡಿದ್ದೀವಿ, ಮತ್ತು ಚಿಪ್ಸ್ ಮಾಡಿದ್ದೀವಿ, ಚಿಪ್ಸ್ ಮಾಡ್ತಾಯಿದ್ದೀವಿ. ಮತ್ತು ಸಾಂಬಾರು ಪುಡಿ, ಧನಿಯಾ ಪುಡಿ, ಚಿಪ್ಸು ಇಂಥ ಹಲವಾರು ಪ್ರಾಡಕ್ಟ್ ಮಾಡಿ ನಮಗೆ ಅನುಕೂಲ ಮಾಡಿಕೊಟ್ಟಿದೆ NRLM ಯೋಜನೆಯಿಂದ. ಮತ್ತು ಮಾರ್ಕೆಟಿಂಗ್ ವ್ಯವಸ್ಥೆನೂ ಕಲ್ಪಿಸ್ಕೊಟ್ಟಿದೆ. ತುಂಬ ಹೆಲ್ಪ್ಫುಲ್ ಆಗ್ತಿದೆ. ಇನ್ನು ಇಂಥ ಹಲವಾರು ಯೋಜನೆಗಳು, ಕಾರ್ಯಕ್ರಮಗಳು ಮಾಡಬೇಕು ಅಂತ ನಮ್ಮಿಂದ ಇದು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮದು ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ. ನಮ್ಮದು ಒಕ್ಕೂಟ ಹೆಸರು ಕಾವೇರಿ ಸಂಜೀವಿನಿ ಒಕ್ಕೂಟ. ನಾವು ಈ ದಿನ ಶನಿವಾರ ಈ ದಿನ ಮಾಸಿಕ ಸಂತೆಯನ್ನು ಆಯೋಜಿಸಿದ್ದೇವೆ. ಈ ಸಂಘ, ಈ ನಮ್ಮದು ಪಂಚಾಯಿತಿಯಲ್ಲಿ 86 ಸಂಘಗಳಿದ್ದಾವೆ. 86 ಸಂಘದಲ್ಲಿ 48 ಸಂಘಕ್ಕೆ ಲೋನ್ ವಿತರಣೆ, CF ಹಣ ವಿತರಣೆ ಮಾಡಿದ್ದೀವಿ. ಇದರಲ್ಲಿ ಸಂಘದ ಸದಸ್ಯರು ಇಬ್ಬರು, ಶ್ರೀ ಕಾಳಿಕಾಂಬ ಸದಸ್ಯ ಸಂಘದವರು ಇಬ್ಬರು ಸದಸ್ಯರು ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪ ಜ್ಯೋತಿಗಳನ್ನು ಇವರಿಗೆ ಎಲ್ಲರಿಗೂ ನಾವು ಅವ್ರು ಮಾಡಿರೋ ದೀಪೋತ್ಸವವನ್ನು ಎಲ್ಲ ಸಂಘದ ಸದಸ್ಯರಿಗೆ ತೋರಿಸುವುದಕ್ಕೆ, ಮೆರವಣಿಗೆ ಮಾಡುವುದಕ್ಕೆ ಇಲ್ಲಿಕ್ಕಿದ್ದಾರೆ.
ಕರೆಕ್ಟಾ? ಬೈಯಪ್ಪನಹಳ್ಳಿ ಮದರ್ ತೆರಿಸಾ ಮಹಿಳಾ ಸ್ವಸಹಾಯ ಸಂಘ. ನಾನು ಈ ಗ್ರಾಮ ಇದು ಈ ದಿಬ್ಬೂರಹಳ್ಳಿ NRLM ಇದರಲ್ಲಿ ಅಧ್ಯಕ್ಷರಾಗಿದ್ದೀನಿ. ನಾನು SSY ಯೋಜನೆಯಲ್ಲಿ 1 ಲಕ್ಷ ರೂಪಾಯಿ ಸಾಲ ತಗೊಂಡು ಅದರಲ್ಲಿ ರೇಷ್ಮೆ ಸೀರೆ ತಯಾರು ಮಾಡೋದು, ಅದನ್ನು ಮಾರಾಟ ಮಾಡೋದು, ಆ ಹಣನ ನಾವು ಬಳಕೆ ಮಾಡಿಸ್ಕೊಂಡು ಆ ದುಡ್ಡಿಂದ ಬರೋ ದುಡ್ಡಿಂದ ನಾವು ಅದರಲ್ಲಿ ಉತ್ಪನ್ನ ಮಾಡಿ ಮಾರುಕಟ್ಟೆಗೆ ಕಳಿಸಿ ಅದರಲ್ಲಿ ಬರೋ ಸಂಪಾದನೆಯನ್ನು ನಾವು ಬಳಕೆ ಮಾಡಿಕೊಂಡು ಮಕ್ಕಳನ್ನ ಓದಿಸಿ ನಾವು ಸಂಸಾರ ಜೀವನ ಮಾಡಿ ನೆಮ್ಮದಿಯಾಗಿರೋದ್ರಿಂದ ನಾವು ಈ ಸಂಘ ಇದೇ ಥರ ನಡೆಸ್ಕೊಂಡು ಹೋಗಬೇಕು. ಈ ಸಂಘದಲ್ಲಿ ನಾವೇನೇ ಉಪಯೋಗ ಬಂದರೂ ತಗೊಬೇಕು. ಮುಂದೆ ಯಾರಿಗೆ ಕಟ್ಟದಿರೋ ಇದ್ರೂ ಅವ್ರನ್ನ ಕಟ್ಟಿಸ್ಬೇಕು. ಆ ಥರ ಎಲ್ಲ ಇದು ಮಾಡಿ ನಾವು ಒಳ್ಳೆಯ ರೀತಿಯಲ್ಲಿ ಈ ಸಂಘ ಯೋಜನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂತ. ಈ ದಿನ ನಮ್ಮ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಸಿಕ ಸಂತೆಯನ್ನು ಹಮ್ಮಿಕೊಂಡಿದ್ದೇವೆ NRLM ಕಡೆಯಿಂದ. ಈ ಸಂಘದಲ್ಲಿ ಎಲ್ಲ ಸದಸ್ಯರು ತಮ್ಮ ತಮ್ಮ ಸಂಘಗಳಿಂದ ಲೋನನ್ನು ತೆಗೆದುಕೊಂಡು ಅವರಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅಂಥದ್ರಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಸಹಾಯ ಮಾಡಿದೆ ಸಂಘಗಳು.
ಮಾಹಿತಿ ಸರ
ಅದರ ಪ್ರಯುಕ್ತ ಈ ನಾವು ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪಗಳನ್ನು ಮಾಡಿ ಮಾರಾಟಕ್ಕೆ ಪ್ರದರ್ಶಿಸುತ್ತಿದ್ದೇವೆ. ಇದರಿಂದ ತುಂಬ ಹೆಣ್ಣು ಮಕ್ಕಳಿಗೆ ತುಂಬ ಅನುಕೂಲ ಆಗ್ತಾಯಿದೆ. ತಮ್ಮ ಸ್ವಯಂ ಆಗಿ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ NRLM ಕಡೆಯಿಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹ ಅಂತ. ನಾನು ಬ್ಲಾಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ NRLM ಅಲ್ಲಿ. NRLM ಯೋಜನೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಏನು ಸ್ವಸಹಾಯ ಸಂಘದವರು ಅವರು ಸಮುದಾಯ ಸಂಪನ್ಮೂಲ ಬಂಡವಾಳ ನಿಧಿಯನ್ನು ಅವರು ಸಾಲ ತೆಗೆದುಕೊಂಡು ಸಂಘದಲ್ಲಿ 1,50,000 ಅಂತ CAF ಸಾಲ ತಗೊಂಡು ಅವರು ಅದನ್ನು ಕೃಷಿಯೇತರ ಚಟುವಟಿಕೆ ಮತ್ತು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ. ಈ ಕೃಷಿಯೇತರ ಚಟುವಟಿಕೆಗೆ ನಾವು ಮಾರಾಟ ಕಲ್ಪಿಸಲು ಈ ಒಂದು ಮಾಸಿಕ ಸಂತೆಯನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಅವರು ಬಂದು ಅವರ ವಸ್ತುಗಳನ್ನು ಪ್ರದರ್ಶನ ಮಾಡಿ ಮತ್ತು ಮಾರಾಟ ಮಾಡ್ತಾರೆ. ಅದೇ ರೀತಿ ಈಗ ದೀಪಾವಳಿ ಹಬ್ಬದ ದಿನ ಇರೋದ್ರಿಂದ ನಾವು ದೀಪ ಸಂಜೀವಿನಿ ಅಂತ ಕಾರ್ಯಕ್ರಮ ಮಾಡಿ ಮತ್ತು ಮಾರಾಟ ಮಾಡೋದಕ್ಕೆ ಅವರಿಗೆ ಒಂದು ಸ್ಥಳಾವಕಾಶ ಗುರುತಿಸಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಬಾಲರಾಜ್ ಅಂತ. NRLM ಯೋಜನೆಯಲ್ಲಿ ನಾನು ವಲಯ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನು ಇವತ್ತಿನ ದಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯ ಒಕ್ಕೂಟದಲ್ಲಿ ನಾವು ದೀಪ ಸಂಜೀವಿನಿ ಅಂತ ಮಾಸಿಕ ಸಂತೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಂತೆಗೆ ಪ್ರತಿ ಪಂಚಾಯಿತಿಯಲ್ಲಿರುವ ಲೋಕಲ್ 11 ಪಂಚಾಯಿತಿಯವರು ಸಹ ಭಾಗವಹಿಸಿದ್ದಾರೆ. ಪ್ರತಿ ಸಂಘದಿಂದ ಸಂಘದವರು ಸಹ ಪದಾರ್ಥಗಳನ್ನು ತಯಾರಿಸಿರುವಂಥದ್ದನ್ನು ನಾವು ಈ ಸಂತೆಯಲ್ಲಿ ಆರ್ಥಿಕವಾಗಿ ನಾವು ಚಟುವಟಿಕೆಗಳು ಮಾಡಿದಂಥದ್ದು ನಾವು ತಗೊಂಬಂದು ಇಲ್ಲಿ ಸ್ವಲ್ಪ ರೀಸನಬಲ್ ರೇಟಲ್ಲಿ ಇಟ್ಕೊಂಡು ನಾವು ಮಾರಾಟ ಮಾಡ್ತಾಯಿದ್ದೀವಿ. ಬೇರೆ ಕಡೆ ಈಗ 10 ರೂಪಾಯಿ ಆಗೋಂಥದ್ದು ನಾವು ಈ ಕಡೆ 8 ರೂಪಾಯಿ 7 ರೂಪಾಯಿ ಹಂಗೆ ನಾವು ಮಾರ್ತಾಯಿದ್ದೀವಿ. ಆ ಥರ ಮಾರ್ಜಿನ್ ಇಟ್ಕೊಂಡು ಮಾಡಿದ್ರೆ ಸ್ವಸಹಾಯ ಸಂಘದವ್ರು ಮಾಡಿರೋಂಥ ಪದಾರ್ಥಗಳು ಜಾಸ್ತಿ ಸೇಲ್ ಆಗುತ್ತೆ ಅಂತೇಳಿ ನಾವು ಪ್ರತಿ ಒಂದು ತಿಂಗಳಲ್ಲಿ ಎರಡೆರಡು ಮಾಸಿಕ ಸಂತೆಗಳನ್ನು ನಾವು ನಮ್ಮ shidlaghatta ತಾಲೂಕಿನಾದ್ಯಂತ ಪ್ರತಿ ಪಂಚಾಯತಿಯಲ್ಲೂ ಹಮ್ಮಿಕೊಳ್ತಾ ಇದ್ದೀವಿ.